ಒಂದಾನೊಂದು ಕಾಲದಲ್ಲಿ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ಸೋಮಪ್ಪ ಎಂಬ ರೈತನಿದ್ದ. ಅವನ ಜೀವನ ಮಣ್ಣಿನ ಮೇಲೆ ಆಧಾರವಾಗಿತ್ತು. ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಎತ್ತಿನ ಜೋಡಿಗೆ ಹೊಲಕ್ಕೆ ಹೋಗುವುದು, ಸಂಜೆ ಹೊತ್ತಿಗೆ ಬೆವರು ಸುರಿದು ಮನೆಗೆ ಮರಳುವುದು ಇವೇ ಅವನ ದಿನಚರಿಯ ಭಾಗವಾಗಿದ್ದವು. ಸೋಮಪ್ಪನ ಬಳಿ ಒಂದು ಎಕರೆ ಹೊಲ ಮಾತ್ರ. ಮಳೆ ಬಾರದ ವರ್ಷಗಳಲ್ಲಿ ಅವನ ಹೊಲ ಒಣಗುತ್ತಿತ್ತು, ಬೆಳೆ ಹಾಳಾಗುತ್ತಿತ್ತು. ಆ ವರ್ಷವೂ ಮಳೆಯ ಕೊರತೆ ಉಂಟಾಯಿತು. ಹಳ್ಳಿಯ ಜನರು ಈ ಬಾರಿಯ ಬೆಳೆ ಹೇಗೆ ಬರುತ್ತೋ ಗೊತ್ತಿಲ್ಲ ಎಂದು ಚಿಂತಿಸುತ್ತಿದ್ದರು. ಆದರೆ ಸೋಮಪ್ಪ ನಿರಾಶರಾಗಲಿಲ್ಲ. ಮಣ್ಣು ನಮ್ಮ ತಾಯಿ, ಅದು ನಮ್ಮ ಶ್ರಮ ವ್ಯರ್ಥ ಮಾಡದು ಎಂದು ನಂಬಿದ್ದ. ಬೆಳಗಿನ ಜಾವ ಅವನು ಬಾವಿಯಿಂದ ನೀರು ಎತ್ತಿ ಕಷ್ಟಪಟ್ಟು ಬೆಳೆಗಳಿಗೆ ಹಾಕುತ್ತಿದ್ದ. ಎಷ್ಟೇ ದಣಿದರೂ ನಿಲ್ಲಲಿಲ್ಲ. ಹೊತ್ತಿಗೆ ಹೊತ್ತಿಗೆ ಅವನ ಕೈಗೆ ಕಬ್ಬಿಣದಂತೆ ಗುಂಡಿಗಳು, ಬೆನ್ನಿಗೆ ನೋವು. ಆದರೆ ಮನಸ್ಸಿನಲ್ಲಿ ಧೈರ್ಯ ಮಾತ್ರ ಹೆಚ್ಚುತ್ತಿತ್ತು. ಅವನ ಹೆಂಡತಿ ರಾಮಕ್ಕ ಕೂಡ ಅವನಿಗೆ ಪ್ರೋತ್ಸಾಹ ನೀಡುತ್ತಾ ಹೊಲದ ಕೆಲಸದಲ್ಲಿ ಕೈಜೋಡಿಸುತ್ತಿದ್ದಳು. ಕಾಲ ಕಳೆದಂತೆ ಹೊಲದಲ್ಲಿ ಚಿಗುರು ಮೊಳಕೆಯೊಡೆದವು. ಬಾಯಾರಿದ್ದ ಭೂಮಿ ಹಸಿರಾಗಿ ತೋರುತ್ತಿತ್ತು. ಹಳ್ಳಿಯ ಜನರು ಆಶ್ಚರ್ಯಪಟ್ಟು ಕೇಳಿದರು, ಸೋಮಪ್ಪ, ನೀನು ಹೇಗೆ ಇಷ್ಟೊಂದು ಚೆನ್ನಾಗಿ ಬೆಳೆ ಬೆಳೆಸಿದ್ದೆ? ಅವನು ನಗುಮುಖದಿಂದ ಉತ್ತರಿಸಿದ, ನಂಬಿಕೆ, ಶ್ರಮ ಮತ್ತು ಸಹನೆ ಇವೇ ನನಗೆ ನೆರವಾದವು. ಅಂತಿಮವಾಗಿ ಕೊಯ್ಲಿನ ಕಾಲ ಬಂತು. ಸೋಮಪ್ಪನ ಹೊಲದಲ್ಲಿ ಬಂಗಾರದಂತೆ ಹೊಳೆಯುತ್ತಿದ್ದ ಭತ್ತ ಗಿಡಗಳು ಗಾಳಿಯಲ್ಲಿ ಅಲೆಯುತ್ತಿದ್ದವು. ಅವನು ತನ್ನ ಬೆಳೆ ಕತ್ತರಿಸಿ ಮಾರುಕಟ್ಟೆಗೆ ಕೊಂಡೊಯ್ದ. ಆ ವರ್ಷ ಅವನಿಗೆ ಉತ್ತಮ ಬೆಲೆ ಸಿಕ್ಕಿತು. ಸಾಲ ತೀರಿಸಿದ, ಮಕ್ಕಳ ಶಿಕ್ಷಣಕ್ಕೆ ಹಣ ಉಳಿಸಿದ. ಹಳ್ಳಿಯ ಹಲವರು ಅವನಿಂದ ಪ್ರೇರಿತರಾಗಿ ನಾವು ಮಳೆಯ ಕೊರತೆಯ ವರ್ಷದಲ್ಲಿ ಕೈಚೆಲ್ಲದೆ ಶ್ರಮಿಸುತ್ತೇವೆ ಎಂದು ತೀರ್ಮಾನಿಸಿದರು. ಸೋಮಪ್ಪ ತನ್ನ ಮಕ್ಕಳಿಗೆ ಹೇಳಿದ, ಮಕ್ಕಳೇ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಶ್ರಮ ಬಿಡಬೇಡಿ. ಪರಿಸ್ಥಿತಿಯ ಮೇಲೆ ಕೋಪಗೊಳ್ಳಬೇಡಿ. ನೆಲಕ್ಕೆ ಬೀಜ ಬಿತ್ತಿದಂತೆ ಶ್ರಮ ಮಾಡಿದರೆ ಫಲ ಅನಿವಾರ್ಯವಾಗಿ ಬರುತ್ತದೆ. ನೀತಿ, ನಂಬಿಕೆ, ಶ್ರಮ ಮತ್ತು ಸಹನೆ ಇವು ಇದ್ದರೆ ಜೀವನದ ಯಾವ ಪರಿಸ್ಥಿತಿಯನ್ನು ಹಸಿರುಗೊಳಿಸಬಹುದು. ಇದೇ ರೀತಿಯ ಇಂಟರೆಸ್ಟಿಂಗ್ ಕಥೆಗಳನ್ನು ಕೇಳಲು suchaigowda ಯೂಟ್ಯೂಬ್ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.